ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ಯೂಟ್ಯೂಬ್ ಪ್ರೇಕ್ಷಕರಿಗೆ. ಇವತ್ತು ನಾವು ಬೆಳಗ್ಗೆ ಹೋಗಿದ್ದಿಲ್ಲ ಅಂದರೆ ಡ್ಯಾಮ್ ಹತ್ರ. ಡ್ಯಾಮ್ ಹತ್ರ ಏನಕ್ಕಪ್ಪ ಹೋಗಿದೆ ಅಂದರೆ ಏಡಿಕಾಯಿ ಹಿಡೋದಕ್ಕೆ ಹೋಗಿದ್ವಿ. ನೋಡಿ, ನಾವು ಹೋಗ್ತಾರಂಥ ರೋಡ್ ಈ ಥರ ಇತ್ತು. ತುಂಬ ಕಷ್ಟ ಆಗಿತ್ತು ಹೋಗೋಗ್ಲೇ. ಫಸ್ಟು ಹೋಗಿದ ತಕ್ಷಣ ನಮ್ಗೆ ಸಿಕ್ಕಿದ ಪ್ಲೇಸು ಡ್ಯಾಮು. ನೋಡಿ, ಈ ಥರ ಇದೆ ಡ್ಯಾಮು. ತುಂಬ ಚೆನ್ನಾಗಿತ್ತು ವಾತಾವರಣ. ಇದೇ ಡ್ಯಾಮಿಂದ ಹರಿಯಂಥ ನೀರಲ್ಲಿ ಕಾಲುವೆಗಳಲ್ಲಿ ನಾವು ಏಡಿಕಾಯಿ ಹಿಡಿಯೋದು. ಫಸ್ಟ್ ಎಲ್ಲ ಮುಗಿಸ್ಕೊಂಡು ಓಕೆ ಕಾಲುವೆಗೆ ಹುಡ್ಕೊಂಡು ಬಂದ್ರಿ. ಕಾಲುವೆ ನೋಡಿ ಈ ಥರ ಇತ್ತು. ಕಾಲುವೆ ತುಂಬ ಫುಲ್ ಎಲ್ಲೋದ್ರೂ ನೀರೇ ಇರುತ್ತೆ. ನೀರು ಜಾಸ್ತಿ ಇರೋದ್ರಿಂದ ನಾವು ಏಡಿ ಹಿಡಿಯೋದಕ್ಕೆ ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಯಾಕಂದರೆ ನೀರು ಹರಿತಾ ಇದ್ದರೆ ನಮಗೆ ಹಿಡಿಯೋದಕ್ಕೆ ಆಗೋದಿಲ್ಲ. ಸ್ವಲ್ಪ ಕಡಿಮೆ ಇದ್ದರೆ ಏಡಿ ಹಿಡಿಯೋದಕ್ಕೆ ಆರಾಮ ಆಟೋಮೆಟಿಕಾಗಿ ಸಿಗುತ್ತೆ. ನೋಡಿ, ನಾವು ಹೋಗಿದಂಥ ಪ್ಲೇಸ್ ಫಸ್ಟ್ ಪ್ಲೇಸ್ ಇಲ್ಲಿತ್ತು. ಇಲ್ಲಿ ಹೋಗಿದ್ರಿ ಫಸ್ಟೇ ನಾವು ಊಟ ತಿಂಡಿ ಎಲ್ಲ ತಗೊಂಡು ಹೋಗಿದ್ರಿ. ನಮ್ಗೇನು ಬೇಕೆಲ್ಲ ತಗೊಂಡು ಹೋಗಿದ್ರಿ. ಊಟ ತಿನ್ನೋದಕ್ಕಂತ ಜಾಗ ಹುಡುಕಿದ್ರೆ ಜಾಗ ಸಿಗಲಿಲ್ಲ ಲಾಸ್ಟಿಗೆ. ಎಲ್ಲೋದ್ರೂ ತ್ಯಾಮ ಜಾಸ್ತಿ. ತ್ಯಾಮ ಇದ್ದರೆ ಎಲ್ಲಿ ನಾವು ಕುತ್ಕೊಂಡು ತಿನ್ನೋದಕ್ಕಾಗಲ್ಲ. ನೋಡಿ, ಈ ಥರ ನೀರು ಹರಿತಾ ಇದೆ. ಇದೇ ಕಾಲುವೆಗಳಲ್ಲಿ ನಾವು ಏಡಿಕಾಯಿ ಹಿಡಿಯೋಂಥದ್ದು. ನೋಡಿ, ಈ ಕಡೆ ಬಂಡೆಗಳಿದೆ ಅಲ್ಲ, ಈ ಕಡೆ ಸೈಡು ನಾವು ಕುತ್ಕೊಂಡು ಊಟ ಮಾಡ್ಬೇಕಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ರಿ. ಕಡೆಗೂ ಎಲ್ಲ ಪ್ಲ್ಯಾನ್ ಪ್ರಕಾರ ಫಸ್ಟ್ ತಿಂದು ಮತ್ತೆ ಏಡಿ ಹಿಡಿಯೋದಕ್ಕೆ ಇಳಿಬೇಕು ನೀರಿಗೆ ಅಂದ್ಬಿಟ್ಟು ಎಲ್ಲ ಸೇರಿಕೊಂಡು <clears throat> ಕಾಲುವೆಯಿಂದ ಕೆಳಕ್ಕೆ ಇಳಿದ್ರಿ. ಕೆಳಗೆ ಇಳಿದು ಬಂದು ಮುಂದೆ ಸ್ವಲ್ಪ ಜಾಗ ಸಿಕ್ತು. ಆ ಜಾಗದಲ್ಲೇ ಕುತ್ಕೊಂಡು ಸ್ವಲ್ಪ ಊಟ, ಸ್ವಲ್ಪ ನಮ್ಗೆ ಬೇಕಾಗಿರೋಂಥ ಮದ್ದುಗುಂಡು ನೀಟಾಗೆಲ್ಲ ಪ್ರಿಪೇರ್ ಮಾಡ್ಕೊಂಬಂದು ಲೈಟಾಗಿ ಸ್ವಲ್ಪ ಸ್ವಲ್ಪ ಟಚ್ಚಾಗಿ ಮಾಡಿಕೊಂಡು ಸ್ಟ್ರೈಟ್ ಇಳಿದಿದ್ದೆ ಕಾಲುವೆಗೆ. ಫಸ್ಟ್ ಕಾಲುವೆ ಅಂತ ಇಳಿದಿದ ತಕ್ಷಣ ನಮ್ಮ ಹುಡುಗ, ಚಿಕ್ಕ ಹುಡುಗನೇ ದೊಡ್ಡದಾಗಿರೋ ಏಡಿನ ಹಿಡಿದು ಗೋಣಿ ಚೀಲಕ್ಕೆ ಹಾಕ್ದ.
ಕೈ ಹಾಕ್ರೆ ದಾರಿ ಬಿಡ್ರಪ್ಪ, ನಾನು ಯಾರು ಗೋಣಿ ಚೀಲ ಬಿಡ್ರಿ, ಗ್ರಿಪ್ಪಾಗಿ ಇಟ್ಕೊಂಬ ಬರೀತಾ ಕಾಲು ಹಿಡ್ಕ.
ನನಗೆ ಸ್ವಲ್ಪ ಭಯ ಅನ್ನಿಸ್ತು, ಜಾಸ್ತಿ ಪೊದೆ ಇದೆ, ಹೆಂಗಪ್ಪ ಹಿಡಿಯೋದು ಅನ್ನಿಸ್ತು. ಅಂದರೆ ತುಂಬ ಕಷ್ಟ ಇರುತ್ತೆ ಈ ಥರ ಏಡಿಕಾಯಿ ಹಿಡಿಯೋದು. ಯಾರು ಈ ಥರ ಕಂಟೆಂಟ್ ಹಾಕಿರ್ತಾರೋ ಇಲ್ಲ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನನ್ನ ಪ್ರಕಾರ ನಾನೇ ಫಸ್ಟ್ ಟೈಮ್ ಹಾಕ್ತಾಯಿದ್ದೀನಿ ಅನಿಸುತ್ತೆ. ನೋಡಿ ಯಾವ ಥರ ಬಂತು ನೋಡಿ ಹೊರಗಡೆ. ಒಂದೇ ಒಂದೇ ಒಂದು ಬಕ್ಕೆಯಲ್ಲಿ ಎರಡು ಮೂರು ಇರುತ್ತೆ.
ನೋಡಿ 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 ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಚಿಕ್ಕ ಹುಡುಗ ಇಡ್ತಾ ನೋಡಿ ಎಷ್ಟಪ್ಪ ಇದೆ ನೋಡಿ.
ನೋಡಿ, ನಮ್ಮ ಚಿಕ್ಕ ಹುಡುಗ ನೋಡಿ ಎಷ್ಟು ಎಷ್ಟು ದಪ್ಪ ಇದೆ ಏಡಿ ಅದು. ಕಲ್ಲೇಡಿ, ಇದನ್ನೆಲ್ಲ ಕಲ್ಲೇಡಿ ಅಂತಾರೆ, ಕಲ್ಲೇಂಡ್ರಕಾಯಿ ಅಂತಾರೆ ನಮ್ಮ ಕಡೆ ಎಲ್ಲ ಹಾಗಂತಾರೆ. ನಿಮ್ಮ ಕಡೆ ಅಂತಾರೆ ದಯವಿಟ್ಟು ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಾ, ಒಂದರಲ್ಲಿ ಒಂದು ತೆಗ್ದಿದ್ದಾರೆ, ಮತ್ತೆ ಇನ್ನೂ ಒಂದು ಅದರಲ್ಲೇ ತೆಗಿತಾ ಇದ್ದಾರೆ, ತೆಗಿತಾರೆ.
ಇರಲಿ
ಎರಡು ಮೂರು ಇರುತ್ತೆ ಒಂದೊಂದರಲ್ಲಿ. ತುಂಬ ಕಷ್ಟ ಇರುತ್ತೆ ಹಿಡಿಯೋದು.
ಇರಲಿ, ಒಂದು ಸ್ವಲ್ಪ ಹೊತ್ತು ಯೂಟ್ಯೂಬ್ ವಿಡಿಯೋ ವೀಕ್ಷಕರಿಗೆ.
ಕಲ್ಲು ಇರುತ್ತೆ, ಮುಳ್ಳು ಇರುತ್ತೆ. ನೋಡಿ, ಎರಡನೇ ಏಡಿ ಹಿಡ್ದು ಹಾಕಿದ್ದಾರೆ. ನಮ್ಮ ಹುಡುಗ ತುಂಬ ಬ್ರಿಲಿಯಂಟ್, ಅದರಲ್ಲೆಲ್ಲ ತುಂಬ ಫಾಸ್ಟ್ ಇರ್ತಾರೆ ನಮ್ಮ ಹುಡುಗರು. ನನಗೆ ಸ್ವಲ್ಪ ಭಯನೇ, ಬಟ್ ಆದ್ರೂ ಲೈಟಾಗಿ ನೋಡಬೇಕು, ಹಿಡಿಬೇಕಂತ ಅನಿಸ್ತಾ ಇತ್ತು.
ತೋಡಿಗೆ ಜಾಗ ಇಲ್ಲೇ
ನಾನು ಕಡೆಗೆ ಲಾಸ್ಟಲ್ಲಿ ಹಿಡ್ದಿದ್ದೀನಿ, ಒಂದು ಏಡಿ ಹಿಡ್ದಿದ್ದೀನಿ.
ಇರಲಿ, ಇರ ಇರ,
ನನಗಂತೂ ತುಂಬ ಖುಷಿ ಆಯಿತು. ಈ ಥರ ಇದು ಏಡಿ ತಿನ್ನೋದ್ರಿಂದ, ನಾಟಿ ಏಡಿ ತಿನ್ನೋದ್ರಿಂದ ಮೈಗೆ ಮತ್ತು ನಮ್ಮ ಹೆಲ್ದಿ ಫುಡ್ ಇದು, ನಮ್ಗೆ ಬಾಡಿಗೆ ತುಂಬ ಹೆಲ್ದಿ ಫುಡ್ ಇದು.
ಅಷ್ಟು ಜಾಗ ಮಾಡ್ಕೊಡ್ತೀರ.
BP sugar ಆಗಿರಲಿ, ಈ ಥರ ಒಳ್ಳೆ ಟ್ಯಾಬ್ಲೆಟ್ಗಿಂತ ಒಂದು ಹೈ ಪವರ್ ಕೆಲಸ ಮಾಡುತ್ತೆ ಇದು.
ಇವಾಗ ಇಲ್ಲ.
ಇದು ಅಷ್ಟು ಉಪಯುಕ್ತ ಆಗಿದೆ ಈ ಫುಡ್ಡು.
ಏ ಇಲ್ಲ ಹೋದ್ರಿಲ್ಲ. ಏ
ದಯವಿಟ್ಟು ಯಾರಾದರೂ ಈ ಥರ ಏಡಿ ತಿಂದಿದ್ರೆ ನನಗೆ ಕಮೆಂಟ್ ಮಾಡಿ. ಇದು ಕಾಲುವೆಗಳಲ್ಲಿ ಹಿಡಿಯೋಂಥ ಕಲ್ಲಿಂಡ್ರಿಕಾಯಿ ಅಂತಾರೆ. ನೋಡಿ, ನಾನಂತೂ ಫುಲ್ ಜಾಗ ಮಾಡಿಕೊಟ್ಟಿದ್ದೆ ಕೆಲಸ ನಂದು.
ಇಲ್ಲೇ
ಪೂರ್ತಿ ಕಾಲುವೆ ಪೂರ್ತಿ ಜಾಗ ಮಾಡಿಕೊಂಡೇ ಬಂದೆ ಪಾಪ ಅವ್ರಿಗೆ. ಅದರಲ್ಲಿ ಎರಡು ಸಿಕ್ತು, ಮತ್ತು ಇನ್ನೊಂದರಲ್ಲಿ ಮತ್ತೆ ಜಾಗ ಮಾಡಿಕೊಟ್ಟೆ, ಅದರಲ್ಲಿ ಒಂದೆರಡು ಸಿಕ್ತು.
ಗೋಣಿ ನೋಡಿ. ಭಾಷೆ ಬೇಡ, ಭಾಷೆ ಬೇಡ, ಅಲ್ಲೇ ಹಾಕಿ, ಅಲ್ಲೇ ಹಾಕಿ.
ಇದೇ ಥರನೇ ಪೂರ್ತಿ ಕಾಲುವೆ ಪೂರ್ತಿ ಒಂದು 10ರಿಂದ 20 ಕಾಯಿ ಸಿಕ್ತು. ಇದರಲ್ಲಿ ಮುಗಿಸ್ಕೊಂಡು ಮುಂದೆ ಹೋಗೋಣ ಅಂದ್ಕೊಂಡು ನೋಡ್ತಾ ಇದ್ದೀನಿ.
ಎಲ್ಲೇ ಅಷ್ಟು ಜಾಗ ಬಿಡು, ಮುಚ್ಚಾರ ಪಟ್ಟಿ ಅಷ್ಟು ಹಿಡಿದು ಬಿಡು ಒಂದೇ.
ಮುಂದೆ ಫುಲ್ಲು ಫದೆ, ಜಾಗ ಮಾಡ್ಕೊಡೋಕ್ಕೆ ಆಗ್ತಾಯಿಲ್ಲ, ಫುಲ್ ಮುಳ್ಳಿದೆ.
ನಡ್ರೆ ಒಳಗೆ ನಡಿ, ಯಾಕೆ ತೋರಿಗಲ್ಲಿ
ಮುಳ್ಳು ಇದೆ, ಕಲ್ಲುಗಳು ಇದ್ದಾವೆ. ನೋಡಿ, ನೀವೇ ನೋಡ್ತಾ ಇದ್ರೆ ಯಾವ ಥರ ಇದೆ, ಎಲ್ಲಿ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ನೋಡಿ, ಅಲ್ಲೇ ಕಲ್ಲಿದೆ, ಕಲ್ಲು ಕೆಳಗೇ ಆ ಏಡಿ ಮನೆ ಕಟ್ಕೊಂಡಿದೆ, ಗೂಡು ಕಟ್ಕೊಂಡಿದೆ. ಯಾವ ಥರ ಇರುತ್ತೆ ಅಂತ ಆ ಗೂಡು ನೋಡಿಸ್ತೀನಿ ನಿಮಗೆ. ಈಗ ಕಲ್ಲು ತೆಗಿತೀನಿ. ಕಲ್ಲು ತೆಗ್ದಿದ ತಕ್ಷಣ ಕಲರೇ ಚೇಂಜ್ ಇರುತ್ತೆ, ಆ ಮಣ್ಣು ಕಲರೇ ಚೇಂಜ್ ಇರುತ್ತೆ. ಆ ಥರ ಚೇಂಜ್ ಇದ್ದಾಗ ಅದು ಗೂಡು ಕಟ್ಕೊಂಡು ಒಂದು ಸ್ವಲ್ಪ ಮುಂದೆ ಮೇಲೆ ಬಂದಿರುತ್ತೆ ಅದರದ್ದು ಏಡಿದ ಗೂಡು. ಅಂದರೆ ಅದು ಒಳಗೆ ಹೋಗಿ ಗೂಡು ಮಾಡ್ಕೊಂಡಿರುತ್ತೆ, ಒಳಗಿರೋಂಥ ಮಣ್ಣೆಲ್ಲ ಈಚೆ ಹಾಕಿರುತ್ತೆ. ಅದು ಮಣ್ಣು ಈಚೆ ಹಾಕಿರೋಂಥ ಮಣ್ಣು ಕಲರ್ ಚೇಂಜ್ ಆಗಿರುತ್ತೆ. ನೋಡಿ, ಇವಾಗ ತೋರಿಸ್ತಾ ಇದ್ನಲ್ಲ, ಪೂರ್ತಿ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಅದೇ ಅದೇ ಇವಾಗ ಕಾಣಿಸ್ತಿದೆಯಲ್ಲ, ಅದೇ ಏಡಿ ಇರೋಂಥ ಜಾಗ. ಏಡಿ ಅದೊಂದು ಮನೆ ಮಾಡ್ಕೊಂಡಿರುತ್ತೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಕಷ್ಟ ಇದೆ ಅಂತೇಳಿ. ಈ ಥರ ಜಾಗ ಮಾಡಿಕೊಟ್ರೆ ನಮ್ಮ ಹುಡುಗರು ಅದರಲ್ಲಿ ಕೈ ಇಟ್ಟು ನೀಟಾಗಿ ಏಡಿ ಇಟ್ಕೊತಾರೆ. ಕೆಲವೊಂದು ಕಡೆ ಹಾವು ಇರುತ್ತೆ, ಕೆಲವೊಂದು ಕಡೆ ಮೀನು ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಹಾವು ಸಿಕ್ಕಿದ್ರೂ ಅಷ್ಟೇ ನಮ್ಮ ಹುಡುಗರು ಧೈರ್ಯವಾಗಿ ತೆಗೆದು ಪಕ್ಕ ಬಿಸಾಕ್ತಾರೆ. ನೋಡಿ, ಈಗ ನೋಡ್ತಾ ಇದ್ರಲ್ಲ, ಅದೊಂದು ಬಕ್ಕೆ ಇರುತ್ತೆ.
ನೋಡಿ ಎಷ್ಟಪ್ಪ. ಏಯ್
ಈ ಥರದ್ರಲ್ಲಿ 100% ಏಡಿಕಾಯಿ ಇದ್ದೇ ಇರುತ್ತೆ, ಬೇರೆ ಸಂಶಯನೇ ಬೇಡ.
ಏಯ್ ಚಿಕ್ಕನವರು
ಏಡಿ ಜೊತೆಗೆ ಬೇರೆ ಏನಿದ್ರೂ ಅಷ್ಟೇ ಹಿಡ್ಕೊತಾರೆ, ಏನು ತೊಂದರೆ ಇಲ್ಲ. ಯಾಕಂದರೆ ತುಂಬ ಸ್ಟ್ರಾಂಗ್ ಜೀವಿಗಳು. ಈ ಕಾಲುವೆ ಮುಗಿಸ್ಕೊಂಡು ಒಂದು 10 ಕಾಯಿ ಸಿಕ್ತು. ನೆಕ್ಸ್ಟ್ ನಾನು ವೀಡಿಯೋ ಮಾಡೋದಕ್ಕೆ ಬಂದಿದ್ದೆ. ಈ ಕಡೆ ಬೆಟ್ಟಗಳು ಗುಟ್ಟಗಳು ಪೂರ್ತಿ ಮರ ಅಡ್ಡ ಇದೆ. ಈ ಕಾಲುವೆಗಳು ಹಿಡಿಯೋದಕ್ಕೆ ತುಂಬ ಕಷ್ಟ ಇತ್ತು. ನೋಡಿ, ನಮ್ಮ ಹುಡುಗ ಅಗಿದು ಬೇರೆಗಳ ಕೆಳಗಡೆ ಅಗಿದು ಒಂದು 4-5 ಕಾಯಿ ಹಿಡ್ದಾಕ್ದ. ಅದಾದಮೇಲೆ ಎಲ್ಲ ನೀಟಾಗಿ ಲೈನ್ ಮಾಡ್ಕೊಂಡು ಮುಂದೆ ಹೋದ್ರಿ. ಮುಂದೆ ಹೋಗ್ತಾ ಹೋಗ್ತಾ ನನಗೆ ಯಾಕೋ ಹಿಡಿಬೇಕನ್ನಿಸ್ತು.
ಇದು ನಮ್ಮ ಕಷ್ಟ.
ನೋಡೋಣ, ಟ್ರೈ ಮಾಡೋಣ ಅಂದ್ಬಿಟ್ಟು ಮುಂದೆ ಬಂದೆ.
ಇಂಥ ಜಾಗಗಳಲ್ಲಿ ನಾವು ಹಿಡಿತಾ ಇದ್ರು ಹಿಡಿಕಾಯಿ.
ಇನ್ನೊಂದು ಸ್ವಲ್ಪ ಮುಂದೆ ಹೋದೆ. ಈ ಕಡೆ ಒಂದು 3 ಜನ, ಆ ಕಡೆ 3 ಜನ, 6 ಜನ ಇದ್ದರು. ಕಲ್ಲು ಬಂಡೆ ದಾಟಿ ಸ್ವಲ್ಪ ಮುಂದೆ ಬಂದೆ. ಒಂದು ನನಗೊಂದು ಏಡಿ ಕಾಯಿರೋಂಥ ಜಾಗ ಒಂದು ನೋಡಿ, ಈ ಥರ ಬಕ್ಕೆ ಸಿಕ್ತು. ಈ ಬಕ್ಕೆಯಲ್ಲಿ ಇದೆಯೋ ಇಲ್ಲ ಗೊತ್ತಿಲ್ಲ, ಬಟ್ಟು ಕೈ ನಾನು ಮುಂದೆ ಕೈ ಇಟ್ಟೆ, ಸಡನ್ನಾಗಿ ಮುಳ್ಳು ಸಿಕ್ಕೋಯ್ತು ನನಗೆ. ಆ ಮುಳ್ಳು ಸಿಕ್ಕಿದ್ದೆ ನನಗೆ ಶಾಕ್ ಆಯಿತು. ನೋಡಿ, ಮುಳ್ಳು ತೋರಿಸ್ತೀನಿ ಈಗ. ಮುಳ್ಳುದು ಒಳಗೆ ಇದೆ, ಅದು ಈಚೆ ಇಲ್ಲ, ಒಳಗಡೆ ಇದೆ. ಅದನ್ನ ತೆಗೆದು ಈಚೆ ನಾನು ಬಿಸಾಕಿದೆ. ಈಚೆ ಬಿಸಾಕಿದ ತಕ್ಷಣ ನೋಡಿ, ಈಗ ತೋರಿಸ್ತಾ ಇದ್ದೀನಿ, ಅದು ಈಚೆ ಬಿಸಾಕಿದ ತಕ್ಷಣ ಮುಳ್ಳು ಜೊತೆನೇ ಬಂತು ಒಂದು ಏಡಿ.
ಮಚ್ಚ ಬಾ
ಆ ಏಡಿನ ತೆಗೆದು ಈಚೆ ಬಿಸಾಕಿದ ತಕ್ಷಣ ನೋಡಿ, ಈಗ ನಾನು ಕೈ ಇಟ್ಟು ಮುಳ್ಳು ತೆಗಿತಾ ಇದ್ದೀನಿ.
ಇಲ್ಲಿ ಬಾ.
ನೋಡಿ, ಆ ಮುಳ್ಳು ತಿಮ್ಮಿದ್ರೆ ಸಾಕು ಕೈ ಬ್ಲಡ್ ಬರುತ್ತೆ ಹಂಗೆ.
ಈ ಥರ ಮುಳುಗಳಿರುತ್ತೆ ನೋಡ್ಕೊಂಬಪ್ಪ.
ಆ ಥರ ಇಂಥ ಮುಳ್ಳನ್ನ ಪಕ್ಕ ತೆಗೆದು ನೀಟಾಗಿ ಅದರೊಳಗೆ ಸಿಗೇ ಸಿಗುತ್ತೆ ದೊಡ್ಡದು ಕಾಯಿ ಅಂದ್ಬಿಟ್ಟು ನಾನು ಕೈ ಇಟ್ಟು ಒಳಗೆ ಈ ಕಡೆ ಒಂದು, ಆ ಕಡೆ ಎರಡು ಕಡೆ ಹೋಲಿದೆ. ಎಲ್ಲಿಕ್ಕಿದ್ರೆ ಎಲ್ಲಿ ಸಿಗುತ್ತೆ ಅಂತ ಗೊತ್ತಾಗಿಲ್ಲ ನನಗೆ. ಮತ್ತು ಟ್ರೈ ಮಾಡಿದೆ, ಸಿಗಲಿಲ್ಲ. ಇದರಲ್ಲಿ ತುಂಬ ಹೊತ್ತು ಟ್ರೈ ಮಾಡಿದೆ ಇದೇನೋ ಅಂತೇಳಿ. ಯಾಕಂದರೆ ಈ ಥರ ದೊಡ್ಡ ಬಂಡೆಗಳ ಕೆಳಗಡೆ ಜಾಸ್ತಿ ಸಿಗುವಂಥದ್ದು, ಅಂದರೆ ಬಂಡೆ ಕೆಳಗಡೆ ದೊಡ್ಡದಾಗಿರೋಂಥ ಏಡಿ ಸಿಗುವಂಥದ್ದು. ದೊಡ್ಡ ಏಡಿ ಅಂದರೆ ಸಾಮಾನ್ಯವಾಗಿ ಕಚ್ಚೋದಿಲ್ಲ, ಚಿಕ್ಕ ಚಿಕ್ಕವಾದರೆ ಕಚ್ಚಿಬಿಡುತ್ತೆ. ದೊಡ್ಡ ಏಡಿ ಅಷ್ಟು ಬೇಗ ಕಚ್ಚೋದಿಲ್ಲ. ಅಂದರೆ ದೊಡ್ಡ ಏಡಿ ಕಚ್ಚಿದ್ರೆ ಬೆರಳು ಕಟ್ಟಾಗೋ ಸಾಧ್ಯತೆಗಳಿರುತ್ತೆ.
ಇಂಥ ಕಲ್ಲುಗಳಿಗೆ
ನೋಡಿ, ನೀವೇ ನೋಡ್ತಾ ಇದ್ದೀರಾ, ತುಂಬ ಕಷ್ಟಪಟ್ಟೆ, ಆದರೂ ಸಿಗಲಿಲ್ಲ ಅಲ್ಲಿ. ನನ್ನ ಕಷ್ಟಕ್ಕೆ ಪ್ರತಿಫಲ ಅಲ್ಲಿ ಸಿಗಲಿಲ್ಲ.
ಮುಳ್ಳು
ಚಿಕ್ಕದೊಂದು ಫಸ್ಟೇ ಸಿಕ್ಕಿತ್ತು, ಅದು ತೆಗೆದಾಕಿದ್ದೆ. ಬಟ್ಟೆ ಎಲ್ಲ ಪೂರ್ತಿ ಗಲೀಜಾಗಿದೆ. ನಾನು ಬರೋಂಥ ಜಾಗದಲ್ಲಿ ಅಲ್ಲಿ ಇಲ್ಲಿ ಎದ್ದು ಬಿದ್ದು ಬರೋಷ್ಟರೊಳಗೆ ನನ್ನ ಬಟ್ಟೆ ಪೂರ್ತಿ ಗಲೀಜಾಗಿತ್ತು. ಇದು ನನ್ನ ಮುಖನ ನೋಡ್ಕೊಳೋಷ್ಟ್ರೊಳಗೆ ಇದು ನಾನೇ ನನಗೆ ವಿಚಿತ್ರವಾಗಿ ಕಾಣಿಸ್ತಾ ಇದೆ, ನನ್ನ ಮುಖ ನನಗೆ ವಿಚಿತ್ರವಾಗಿ ಕಾಣಿಸ್ತಾ ಇತ್ತು.
ಕಡೆಗೂ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ಎಷ್ಟಾಗುತ್ತೋ ಅಷ್ಟು ಏಡಿಕಾಯಿ ಹಿಡಿದು ಹಾಕಿದ್ದೀನಿ ನಾನು. ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ಊರ ಕಡೆ ಬಂದ್ರಿ. ಊರ ಕಡೆ ಬಂದು ಗೋಣಿಚೀಲದಲ್ಲಿ ನಮ್ಗೆ ಎಷ್ಟು ಸಿಕ್ಕಿದೆ ಏಡಿಕಾಯಿ ಅಂತ ನೀವೇ ನೋಡ್ತಾ ಇದ್ದೀರಾ. ಇಲ್ಲಾಂದ್ರೆ ಒಂದು 20 ಕೆಜಿವರೆಗೂ, 20ರಿಂದ 25 ಕೆಜಿವರೆಗೂ ಸಿಕ್ತು ನಮಗೂ. ನಾವು ಹೋಗಿದ್ದು 7 ಜನ. 7 ಜನಕ್ಕೆಲ್ಲ ಭಾಗ ಹಂಚ್ಕೊಂಡು ಮನೆಗೆ ಎತ್ಕೊಂಡು ನೀಟಾಗಿ ಕ್ಲೀನ್ ಮಾಡಿ ಸಾಂಬಾರು ಮಾಡ್ಕೊಂಡು ತಿಂದ್ವಿ. ಈ ಥರ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ನೋಡಿ, ವೀಡಿಯೋಸ್ ನೋಡಿ. ಇದೇ ಥರ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಲೈಕ್ ಮಾಡಿ. Thank you so much.